ನೋಡಿ, ಪ್ಯಾರಾಶೂಟ್ ಇದೆ ಇದಕ್ಕೆ. ಸೊ ಪ್ಯಾರಾಶೂಟ್ ಏನಕ್ಕಪ್ಪ ಅಂದ್ರೆ, ಇಂಟೀರಿಯರ್ ತೋರಿಸ್ತೀನಿ ನೋಡಿ, ಬಂತು. ಹಾಯ್ ಹಲೋ ಎಲ್ರಿಗೂ, welcome back to another video. So ಇವತ್ತು ನಾವು ವ್ರೂಮ್ ಅನ್ನೋ ಒಂದು ಡ್ರ್ಯಾಗ್ ಮೀಟಿಗೆ ಬಂದಿದ್ದೀರಿ. ಸೊ ಇದು ನಮ್ಮ ಹೊಸೂರಲ್ಲಿರೋದು. ಸೊ ಬೆಂಗಳೂರಿಗೆ ಹತ್ರನೇ, ಆಲ್ಮೋಸ್ಟ್ ಬ್ಯಾಂಗ್ಳೂರ್ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಇಲ್ಲಿ ಮ್ಯಾಡ್ ಮ್ಯಾಡ್ ಕಾರ್ಸ್ ಎಲ್ಲ ಬಂದಿದ್ದಾವೆ, ಎಲ್ಲವನ್ನು ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ನೋಡಿರಿ. ಬನ್ನಿ ತೋರಿಸ್ತೀನಿ. ಸ್ಟಾರ್ಟ್ ಆಫ್ ನಿಮ್ಗೊಂದು NISSAN GT-R ತೋರಿಸ್ತೀನಿ ನೋಡಿ. ಪ್ರಾಬಬ್ಲಿ ಇಂಡಿಯಾಸ್ FASTEST car ಇದು. 1500 ಹಾರ್ಸ್ ಪವರ್ ಇದೆ ವೀಲ್ಗೆ. ನೋಡಿ ಹೆಂಗಿದೆ ಅಂತ ನೋಡಿ. ಇದೆ NISSAN GT-R. Cool down ಮಾಡ್ತಾ ಇದ್ದಾರೆ ಈಗ ನೋಡಿ. ಅಲ್ಲಿ ಏರ್ ಕಳ್ಸ್ಬಿಟ್ಟು ಒಳಗಡೆ ಇಂಜಿನ್ ನ ಕೂಲ್ ಮಾಡ್ತಾ ಇದ್ದಾರೆ. 1500 ಹಾರ್ಸ್ ಪವರ್ ನೋಡಿ. ಫುಲ್ ಇದು ಮಾಡ್ತಿದ್ದಾರೆ ಕಾರ್ಬನ್ ಫೈಬರ್. ಇಂಟೀರಿಯರ್ ನೋಡಿ, ಇಂಟೀರಿಯರ್ ಏನೂ ಇಲ್ಲ ನೋಡಿ. ಪ್ಯಾರಾಶೂಟ್ ಇದೆ ಇದಕ್ಕೆ. ಸೊ ಪ್ಯಾರಾಶೂಟ್ ಏನಕ್ಕಪ್ಪ ಅಂದ್ರೆ, ಈ ಕಾರ್ ಅಷ್ಟು ಫಾಸ್ಟ್ ಹೋಗುತ್ತೆ, ನಿಲ್ಸಕ್ಕೆ ಪ್ಯಾರಾಶೂಟ್ ಇದೆ. ನೋಡಿ ಹೇಗಿದೆ. ಸೊ NFS ಅಂತ ಒಂದು ಗೇಮ್ ಇತ್ತು, ಪ್ರೋ ಸ್ಟ್ರೀಟ್ ಅಂತ. ಸೊ ಅದರಲ್ಲಿ ಕವರ್ ಅಲ್ಲಿ ಈ ಕಾರ್ ಯೂಸ್ ಮಾಡಿದ್ರು. ಫೋಟೋ ಹಾಕ್ತೀನಿ ನೋಡಿ. ಸೊ ಇದು ಕ್ವಾರ್ಟರ್ ಮೈಲ್ ಅಂತ ಕರೀತಾರೆ ಡ್ರ್ಯಾಗ್ ರೇಸಿಂಗ್ ಅಲ್ಲಿ. ಸೊ ಇಲ್ಲೊಂದು ಈವೆಂಟು ಡ್ರ್ಯಾಗ್ ರೇಸ್ದು 9.3 ಸೆಕೆಂಡ್ಸ್ ಅಲ್ಲಿ ಮಾಡಿದೆ ಇದು. ಸೊ ಇನ್ಸೇನ್ಲಿ ಫಾಸ್ಟ್ ಅಂತ ಹೇಳ್ಬೋದು. ಇಂಟೀರಿಯರ್ ತೋರಿಸ್ತೀನಿ, ಕ್ರೇಜಿ ಅಲ್ವಾ? ಸ್ಟೇರಿಂಗ್ ನೋಡಿ, ಫುಲ್ ಕಾರ್ಬನ್ ಫೈಬರ್ ಇದೆ. Racing seats, roll cages, full carbon fibre. Tyre ನೋಡಿ ಹೇಗಿದೆ, ಕಲರ್ ನೋಡಿ ಹೇಗಿದೆ. ಬನ್ನಿ ಇನ್ನ ಬೇರೆ ಕಾರ್ಸ್ ಎಲ್ಲ ತೋರಿಸ್ತೀನಿ. ಒಂದು ಎಸ್ಟೀಮ್ ಇದೆ. ಟೈರ್ ನೋಡಿ, ಹಿಂದೆ ಫುಲ್ ಲೋ ಮಾಡ್ಬಿಟ್ಟಿದ್ದಾರೆ. ಅದೇನಕ್ಕೆ ಮಾಡ್ತಾರಂದ್ರೆ ಇಂಜಿನ್ ಮುಂದೆ ಇರುತ್ತಲ್ಲ, ಇದಕ್ಕೆ ಟ್ರಾಕ್ಷನ್ ಬರ್ಲಿ ಅಂತ. ಓಹೋ ನೋಡಿ ಹೇಗಿದೆ. ಹೆಡ್ಲೈಟ್ ಗಿಡ್ಲೈಟ್ ಏನಿಲ್ಲ, ಸ್ಲಿಕ್ಸ್ ಅಂತಾರೆ ಇದನ್ನೆಲ್ಲ. ನೋಡಿ ಫುಲ್ ಗ್ರಿಪ್ ಇರುತ್ತೆ. ಸೊ ಹಿಂದೆ ಟೈರ್ ನೋಡಿ, 1000 RR, full carbon fibre ಗುರು. ರೆಕಾರ್ಡ್ ಮಾಡಿದೆ ವೀಲಿಯಲ್ಲೇ ಫಾಸ್ಟೆಸ್ಟ್ ಹೊಡೆದಿರೋದು ಇದು. ಒಂದೇ ವೀಲಲ್ಲಿ ಹೊಡೆದಿದ್ದಾನೆ, 9.6 ಸೆಕೆಂಡ್ಸ್ ಏನೋ ಕ್ವಾರ್ಟರ್ ಮೈಲ್. ಸೊ ವೀಲಿ ಮಾಡ್ಕೊಂಡು ಹೇಗಿದೆ ನೋಡಿ. RS7 ಇದೆ, 800 ಹಾರ್ಸ್ ಪವರ್ ಇದೆ ಇದು.
ಬ್ರೇಕ್ ಕ್ಯಾಲಿಪರ್ಸ್ ನೋಡಿ, RS7 size shape ಸಕ್ಕತ್ತಾಗಿದೆ ಅಲ್ಲ. ಇದು ನೋಡಿ RS6. ನೂರ್ಬರ್ಗ್ರಿಂಗಲ್ಲಿ ಇದಕ್ಕೆ ಹೆವಿ ಫ್ಯಾನ್ಸ್ ಇದ್ದಾರೆ ಜರ್ಮನಿಯಲ್ಲಿ. RS6 ಇಲ್ಲಿ ಮಾಡಿಫೈಡ್ ಗುರು. ಇಂಟೀರಿಯರ್ ನೋಡಿ, ಏನೂ ಇಲ್ಲ ಇಂಟೀರಿಯರ್ ನೋಡಿ, ಫುಲ್ ಖಾಲಿ, ಒಂದೇ ಸೀಟ್ ಇರೋದು ಒಳಗಡೆ. ಸೊ ಈ ಕಾರ್ ಎಲ್ಲ ಸ್ಟ್ರೇಟ್ ಬಿಸ್ನೆಸ್, ಏನಿದ್ರು ರೇಸ್ ಡ್ರ್ಯಾಗ್ ರೇಸ್ ಎಲ್ಲ ಹಾಕಿ ಹೊಡಿಯೋಕ್ಕಷ್ಟೇ. BMW 530d ಇದು. ಎಲ್ಲ ಮಾಡಿಫೈಡ್ ಅಲ್ಲಿರೋದು. ಇವೆಲ್ಲ ಟೇಕ್ ಪಾರ್ಟ್ ಮಾಡ್ತಾರೆ ಡ್ರ್ಯಾಗ್ ರೇಸ್ ಅಲ್ಲಿ. ನೋಡಿ ಅಲ್ಲಿ ಏನೇನೋ ಈವೆಂಟ್ ನಡೀತಾ ಇದೆ ನೋಡಿ. ಇಲ್ಲೊಂದು ಪೋಲೋ ಇದೆ. RS5ದು ಬ್ರೇಕ್ಸ್ ನೋಡಿ ಹೇಗಿದೆ. ಆ ಕಡೆ VRS ಇದೆ ನೋಡಿ, ಅದು ಮಾಡಿಫೈಡು ನೋಡಿ. ಇಲ್ಲೆಲ್ಲ ಝೆನ್ ಇದೆ. ಝೆನ್ನು ಒಂಥರ ಕ್ರೇಜಿ ಕಾರ್ ಗುರು. ಝೆನ್ಗೆ ಎಷ್ಟೊಂದು ಜನಕ್ಕೆ ಇಷ್ಟ, ಕಮೆಂಟ್ ಮಾಡಿ. ಸೊ ನೋಡ್ಬೋದು ಎಷ್ಟು ಲೋ ಆಗಿದೆ ಅಂತ. ತುಂಬಾನೇ ಲೋ ಆಗಿತ್ತು ಗುರು ಝೆನ್ನು ಇದ್ದಾಗ. ಕಾರ್ಬನ್ ಅಂತ ಇದ್ರ ಹೆಸರು. ಸೊ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಅಂದ್ರೆ ಟೂ ಡೋರ್ದೊಂದು ಝೆನ್ ಬಿಟ್ಟಿದ್ರಾಗ ಮಾರುತಿ ಸುಜುಕಿ ಅವ್ರು ಇಂಡಿಯಾಲ್ಲಿ, ಝೆನ್ ಕಾರ್ಬನ್ ಅಂತ. ನೋಡಿ, ಇದಕ್ಕೆ ಎರಡೇ ಡೋರ್ ಇರೋದು. ಸೊ ಫ್ಯಾಕ್ಟ್ರಿಯಿಂದ ಬರ್ತಿದ್ರೆ ಈ ತರ ಇದು. ಸೊ ತುಂಬಾ ಲಿಮಿಟೆಡ್. ಇವಾಗೂ ನಿಮ್ಗೆ ಯೂಸ್ಡ್ ಒಂದು ಸಿಗುತ್ತೆ, ಒಂದು 3 lakhs 4 lakhs ಕೇಳ್ತಾರೆ ಝೆನ್ ಕಾರ್ಬನ್. ಸೊ ಇದು ಪ್ಲಸ್ ಮಾಡಿಫೈಡ್ ಆಗಿದೆ ನೋಡಿ, ಕ್ರೇಜಿ ಇದೆ ಅಲ್ಲ. ಆಗಿನ ಕಾಲದಲ್ಲೇ ಅವರು ಟೂ ಡೋರ್ ಕಾರ್ ಬಿಟ್ಟಿದ್ರು ಇಂಡಿಯನ್ ಮಾರ್ಕೆಟ್ಗೆ. GTA ಎಲ್ಲ ಇವಾಗ ಬಿಡ್ತಾರೆ ನೋಡಿ, ಮಾರುತಿ ಸುಜುಕಿ ಅವ್ರು ಅವಾಗಲೇ ಮಾಡಿದ್ರು. ಫೆಂಡರ್ಸ್ ಕೂಡ ಕ್ರೇಜಿ ಆಗಿದೆ ನೋಡಿ, extended fenders. I am a huge Zen fan. ನೋಡಿ ಇಲ್ಲಿ ಇನ್ನೊಂದಿದೆ ನೋಡಿ, ಇದು 4 ಡೋರು, ಇದು 2 ಡೋರು, ಕಾರ್ಬನ್ನು, ಇದು ನಾರ್ಮಲ್. ನೋಡಿ ಸೀಟ್ ಗೀಟ್ ಎಲ್ಲ ಏನಿಲ್ಲ, ವೆಯ್ಟ್ ರಿಡಕ್ಷನ್. ಅಲ್ಲೊಂದು ಸ್ಲಾವಿಯಾ ಇದೆ ನೋಡಿ. ನೋಡಿ ಇಲ್ಲೊಂದು ಸಿಟಿ ಇದೆ. ಏರ್ ಇಂಟೇಕ್ ಎಲ್ಲ ನೋಡ್ಬೋದು, ಕಟ್ಔಟ್ ಹೆಂಗ್ ಕೊಟ್ಟಿದ್ದಾರೆ ಅಲ್ಲಿ. ಎಲ್ಲ ಮಾಡಿಫೈಡ್ ಇಲ್ಲಿ. ಗೇರ್ ಶಿಫ್ಟರ್ ನೋಡಿ. ಇಲ್ಲೊಂದು BMW ಇದೆ, 340 ಅನ್ಸುತ್ತೆ ಇದು. M340i ನೋಡಿ.
Interior, check out the interior.
340i interior ಏನೂ ಇಲ್ಲ, ಕಾಣಿಸಲ್ಲ ಅನ್ಸುತ್ತೆ. ಬರೀ ಒಂದೇ ಸೀಟ್ ಇರೋದು. 10 ಸೆಕೆಂಡ್ಸ್ ಅಲ್ಲಿ ಮಾಡ್ಬೋದು ಅನ್ಸುತ್ತೆ ಇವೆಲ್ಲ ಈಸಿಯಾಗಿ, ಕ್ವಾರ್ಟರ್ ಮೈಲ್ ಪ್ಲಸ್ ಮಾಡಿಫೈಡ್ ಇವೆಲ್ಲ.
ನೋಡಿ, ಈ ಕಡೆನೂ ಒಂದಿದೆ. ಇದು ಸ್ಟಾಕ್ M340i. So ಇದ್ರಲ್ಲೂ ಸೀಟ್ಸ್ ಇಲ್ಲ ನೋಡಿ ಒಳಗಡೆ. ಸೊ ಇದೆಲ್ಲ ಕಾಂಪಿಟೇಷನ್ ಮಾತ್ರ ಅವ್ರು ಯೂಸ್ ಮಾಡ್ತಾರೆ. ನೋಡಿ, ಇಲ್ಲೊಂದು M4 ಇದೆ, ಕ್ರೇಜ್ ಆಗಿಲ್ವಾ? ನೋಡಿ, M4 competition ಇದು ನೋಡ್ಬೋದು ಅಲ್ಲಿ. M4 competition RIMS ಎಲ್ಲ ನೋಡ್ಬೋದು. ಇದಕ್ಕೂ ಇಂಟೀರಿಯರ್ ಇಲ್ಲ ನೋಡಿ. ಬರೋದೇ ಎರಡೇ ಸೀಟು, ಅದರಲ್ಲೂ ಒಂದೇ ಸೀಟ್ ಇಟ್ಟಿದ್ದಾರೆ ಇವರು. ಇದ್ರಲ್ಲಿ ಇಂಟೀರಿಯರ್ ಕಾಣ್ಸುತ್ತೆ, ಅವಾಗಿಂದ ಹೇಳ್ತಾ ಇದ್ನಲ್ಲ. ಸೊ ನಾನು ಇಷ್ಟೊತ್ತು ತೋರಿಸಿದ ಕಾರ್ಸ್ ಎಲ್ಲ ಹಿಂಗಿರುತ್ತೆ ಇಂಟೀರಿಯರ್. ಸೊ ಅದಕ್ಕೆಲ್ಲ ಸ್ವಲ್ಪ ಟಿಂಟಿತ್ತು. ಇದು ನೋಡಿ, ಒಂದೇ ಸೀಟು, ಹೆಲ್ಮೆಟ್ ಗ್ಲೌಸ್ ಅಷ್ಟೇ. ಅದು ನೋಡಿ, ರೋಲ್ ಕೇಜ್ ಇದೆ, ಒಂದು ಸೀಟ್ ಇದೆ. ಓ, ಇಲ್ಲಿ ನೋಡಿ ಎಕ್ಸಾಸ್ಟ್, ಇಲ್ಲೇ ಎಕ್ಸಾಸ್ಟ್ ಇದೆ ಇದಕ್ಕೆ. ಅದು ಇಂಟೇಕು ನೋಡಿ, ಹೆಡ್ಲೈಟೇ ಇಲ್ಲ, ಇಂಟೇಕ್ ಕೊಟ್ಟಿದ್ದಾರೆ. ಡಾಜ್ ಅಲ್ಲಿ ನಿಮ್ಗೆ ಇದು ಗೊತ್ತಿಲ್ಲ ಅಂದ್ರೆ ಹೆಲ್ಕ್ಯಾಟ್ ಅಲ್ಲಿ ಅದಕ್ಕೂ ಕೂಡ ಹಿಂಗೆ ಬರುತ್ತೆ. ಆಗ್ತೀನಿ ನೋಡಿ. ಓ, ವರ್ಟಸ್ ನೋಡಿ, ಕ್ರೇಜಿ ಇದೆ ಅಲ್ವಾ? ಇದು ಬೆನ್ಸ್ A45 ಇದೆ, AMG ಇದು. ನೋಡಿ, ಕಾಂಪಿಟೇಷನ್ಗಂತ ಇರೋ ಬರೋ ಕಾರೆಲ್ಲ ಇಂಟೀರಿಯರ್ ತೆಗ್ಸಾಕಿದ್ದಾರೆ, ಆಮೇಲೆ ಹಾಕ್ಸ್ಕೊಂತಾರೆ obviously. A45 AMG next level ಇದೂ ಕೂಡ. ಬ್ರಾಬಸ್ದು ಸ್ಪಾಯ್ಲರ್ ಹಾಕಿದ್ದಾನೆ ನೋಡಿ. ರಿಯಲ್ ಮಜಾ ಸ್ಟಾರ್ಟು ತೋರಿಸ್ತೀನಿ ನೋಡಿ ಇವಾಗ. ಇಲ್ಲಿ ನೋಡಿ, ಇಲ್ಲೊಂದು ಗ್ರೀನ್ ಸಿವಿಕ್. ಏನ್ ಗುರು ಸೌಂಡ್ ಇದು, ಕಿವಿ ಹೋಗ್ತಾ ಇದಾವೆ. ಓ ಮೈ ಗಾಡ್. ನೋಡಿ, ಲೆಕ್ಸ್ ಎಂ ಇದೆ. One of the ugliest cars, Lamborghini versus Porsche. Porsche ಗೆಲ್ತೈತೆ ಅನ್ಸುತ್ತೆ. ನೋಡಿ, ಪಾರ್ಷ್ 11 ಸೆಕೆಂಡ್ ಅಲ್ಲಿ ಹೊಡೆದಿದೆ, ಗಯಾಡ 13 ಸೆಕೆಂಡ್ ಹೊಡೆದಿದೆ. ಮುಗಿಸ್ಕೊಂಡು ಮಸ್ಟ್ಯಾಂಗ್ ವಾಪಸ್ ಹೋಗ್ತಾ ಇದೆ. AMG Porsche drift ಮಾಡ್ತಾ ಇದಾರೆ ನೋಡಿ. ಲೆಕ್ಸಸ್ ಅದು ಕ್ರೇಜಿ ಅಲ್ವಾ?
ಸೌಂಡ್ ಕೇಳಿಸ್ತದೆ ಅನ್ಸುತ್ತೆ, ಇಲ್ಲಿವರೆಗೂ ಬರ್ತಾ ಇದೆ. ಬರ್ತಾ ಇದೆ ಪಾರ್ಶು ಲ್ಯಾಂಬೋ ನೋಡಿ ಬಂತು. ಪಾರ್ಶ್ ಗೆಲ್ತು. ಕ್ರೇಜಿ ಸೌಂಡ್ ಗುರು. ನೋಡಿ ಲ್ಯಾಂಬೋ ಬಂತು. ಸೌಂಡ್ ನೋಡಿ ಹೇಗಿದೆ. V10 GT3. ಬಂತು.
This is the 1651cc up to 2050cc.
ಆಗಿದೆ colour.
Coming in at number 2 is Srinivasan S with a timing of 15.06.
ನೋಡಿ ಕ್ರೇಜಿ ಆಗಿಲ್ವಾ?
Okay, this is an important announcement for competition number 760. Gentlemen, at the presentation was Pratap J. Raman, the chairman of the Drag Two-Wheeler Commission for the Drags.
ಹೆಂಗಿದೆ ನೋಡಿ,
And we also very, very proudly
ಎಲ್ಲ ಫೋಟೋ ತಗೊಂತಾ ಇದ್ದಾರೆ.
Sri Mohammed Faiz Saifi, the director of Set.
ಮಳೆ ಬರಂಗಿದೆ ಗುರು ಇಲ್ಲಿ, ನೋಡ್ಬೋದು ಕ್ಲೌಡ್ಸ್ ಎಲ್ಲ. ಸೊ ಇಷ್ಟ ಆಗಿತ್ತು ಸ್ನೇಹಿತರೆ ನಮ್ಮ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಕಾರ್ ಕಂಟ್ರಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಜೈ ಕರ್ನಾಟಕ.